ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು ಆತ್ರೇಯ ಆಯುರ್ವೇದ ಯೂಟ್ಯೂಬ್ ಚಾನಲ್ನಲ್ಲಿ ಸಾರ್ವಜನಿಕರಿಗೆ ಇರುವ ಆಯುರ್ವೇದ ಔಷಧಿಗಳ ಕುರಿತು ತಪ್ಪು ತಿಳುವಳಿಕೆಗಳ ಬಗ್ಗೆ ಸಮಾಲೋಚನೆ ಮಾಡಲಿದ್ದೇವೆ. ನಾನು ನಿಮ್ಮ ಡಾಕ್ಟರ್ ನಿತಿನ್, ಆಯುರ್ವೇದ ವೈದ್ಯ, ಆಯುಭಿಷೇಕ್ ಹೆಲ್ತ್ ಸೆಂಟರ್, ಬೆಂಗಳೂರು, ಕರ್ನಾಟಕ. ಇಂದು ನಮ್ಮ ಈ ವಿಷಯವನ್ನು ಸಮಾಲೋಚಿಸಲು ಇರುವರು ವೈದ್ಯ ವಸಂತ್ ಪಾಟೀಲ್ ಸರ್, ಆತ್ರೇಯ ಆಯುರ್ವೇದ ಅಕಾಡೆಮಿಯ ಫೌಂಡರ್. ಶುರು ಮಾಡುವುದಕ್ಕಿಂತ ಮುಂಚೆ ಸರ್ ಅವರ ಒಂದು ಕಿರುಪರಿಚಯವನ್ನು ನೀಡಲು ಇಚ್ಛಿಸುತ್ತೇನೆ. ವೈದ್ಯ ವಸಂತ್ ಪಾಟೀಲ್ ಸರ್ ಪ್ರಮುಖ ಆಯುರ್ವೇದ ತಜ್ಞರಾಗಿ ನಾಡಿನಾದ್ಯಂತ ಆಯುರ್ವೇದದ ಜ್ಞಾನವನ್ನು ಹಂಚಿಕೊಳ್ಳಲು ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಶಿಕ್ಷಣ, ಸಂಶೋಧನೆ ಮತ್ತು ಸಾಂಪ್ರದಾಯಿಕ ಚಿಕಿತ್ಸಾ ಪದ್ಧತಿಗಳ ಪ್ರಚಾರದಲ್ಲಿ ಅವರ ಪಾತ್ರ ಪ್ರಮುಖವಾಗಿದೆ. ಪಾಟೀಲ್ ಸರ್ ಅವರು ಆಯುರ್ವೇದ ಗ್ರಂಥಗಳನ್ನು, ಲೇಖನಗಳನ್ನು ಮತ್ತು ಸಂಶೋಧನಾ ಶೋಧಪತ್ರ ಪ್ರಬಂಧಗಳನ್ನು ರಚಿಸಿ ಆಯುರ್ವೇದದ ವೈಜ್ಞಾನಿಕತೆ ಹಾಗೂ ಉಪಯುಕ್ತತೆಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತಿದ್ದಾರೆ. ವೈದ್ಯಕೀಯ ವೃತ್ತಿಯಲ್ಲಿ ಇಪ್ಪತ್ತ್ಮೂರು ವರ್ಷಗಳಿಗಿಂತ ಹೆಚ್ಚು ಅನುಭವವಿದ್ದು, ಸರ್ ಅವರ Atreya Ayurveda clinic top three Ayurveda ಕ್ಲಿನಿಕ್ಗಳಲ್ಲಿ ಒಂದಾಗಿದೆ. ಹೆಚ್ಚಿನ ಮಾಹಿತಿ ಮತ್ತು ಕನ್ಸಲ್ಟೇಷನ್ ಬುಕ್ ಮಾಡಲು ಆತ್ರೇಯ ಆಯುರ್ವೇದ ಡಾಟ್ ಇನ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಬಹುದು.
ಈಗ ಮೊದಲೇ ಮೊದಲನೇ ಪ್ರಶ್ನೆ ಅಥವಾ ಮೊದಲನೇ ಅಪನಂಬಿಕೆ, ಆಯುರ್ವೇದದಲ್ಲಿ ರೋಗಗಳಿಗೆ ನಿವಾರಣೆ ಬಹಳ ನಿಧಾನ.
ಇದು ತುಂಬಾ ಸಹಜ ಮತ್ತು ತುಂಬಾ ಸಾಮಾನ್ಯವಾಗಿ ಕಂಡುಬರುವಂತ ಒಂದು, ಇದಕ್ಕೆ ಅಜ್ಞಾನವೋ ಅಥವಾ ಆ, ಅಪನಂಬಿಕೆಯೋ ಸಂ- ಸೂಕ್ತ ಸಾಮಾನ್ಯವಾಗಿ ಇದು ಕಂಡುಬರುತ್ತದೆ.
ಇದು ನಿಜ.
ಎಲ್ಲರೂ ಆ, ವಿಶೇಷವಾಗಿ ಕಡಿಮೆ ಅಭ್ಯಾಸ ಅಥವಾ ಕಡಿಮೆ ವಿದ್ಯಾಭ್ಯಾಸ ಮಾಡಿದವರು ಮತ್ತು ಗ್ರಾಮೀಣ ಜನರು ಇದನ್ನು ಬಹಳ ನಂಬುತ್ತಾರೆ ಮತ್ತು ಆ ಸಿಟಿಯ ಜನರು ಕೂಡ ಇದನ್ನು ಹಾಗೆ ನಂಬಿದ್ದಾರೆ. ಆಯುರ್ವೇದ ಅಂದ್ರೆ ಸ್ಲೋ, ಅದು ಒಂದು ಇದೆ ಅವ್ರದ್ದೇನಂದ್ರೆ ಒಂದು ಡೈಲಾಗ್ ಏನಪ್ಪಾ, ಆಯುರ್ವೇದ ಸ್ಲೋ ಆಕ್ಟಿಂಗ್ ಮೆಡಿಸಿನ್ ಅಂತ ಒಂದು ಗಾಢವಾದ ಅಪನಂಬಿಕೆ ಅವರ ಮನಸ್ಸಿನಲ್ಲಿ ಗಟ್ಟಿಯಾಗಿ ನೆಲೆ ಊರಿದೆ. ಅದಕ್ಕೋಸ್ಕರ ನಾವು ಹೇಳೋದೇನಂದ್ರೆ, ನಾನು ನೂರು ಪರ್ಸೆಂಟ್ ನಿಖರವಾಗಿ ಹೇಳಬಲ್ಲೆ, ಆಯುರ್ವೇದ ಚಿಕಿತ್ಸೆ ಎಮರ್ಜೆನ್ಸಿಯಲ್ಲಿ ಕೂಡ ಯೂಸ್ ಮಾಡಬಹುದು ಮತ್ತು ನಾವು ಮಾಡಿದ್ದೇವೆ, ಪರಿಣಾಮಕಾರಿಯಾಗಿದ್ದು ನೋಡಿದ್ದೇವೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಗೃಧ್ರಸಿ ಅಂತ ಹೇಳ್ತೀವಿ ನಾವು, ಸೈಟಿಕಾ, ಅದರಲ್ಲಿ ಅಗ್ನಿಕರ್ಮ ಮತ್ತು ಆ ಸಿರಾವೇದ ಬ್ಲಡ್ ಲೆಟ್ಟಿಂಗ್ ಅಂತ ಚಿಕಿತ್ಸೆ ಮಾಡಿದಾಗ ಪೇಷಂಟ್ಗೆ, ರೋಗಿಗೆ ತನ್ನ ನೋವು ಇರುತ್ತಲ್ಲ, ಅದು ತುಂಬಾ ನೋವು, ಅದು ಒಂದು ಐದರಿಂದ ಮೂವತ್ತು ನಿಮಿಷದ ಒಳಗಡೆ ನೋವು ಇಮ್ಮಿಡಿಯೇಟ್ ಆಗಿ ಕಡಿಮೆ ಆಗಿಬಿಡುತ್ತೆ. ಸೊ ಅದು ಒಂದು. ಮತ್ತು ವಿಷ ಚಿಕಿತ್ಸೆ ಅಂತ ಹೇಳ್ತೀವಿ. ವಿಷ ಚಿಕಿತ್ಸೆ ಅಂದ್ರೆ ಹಾವು ಕಡಿದಾಗ ಅಥವಾ ಚೇಳು ಕಡಿದಾಗ ನಮ್ಮ ಸಸ್ಯ ಆ ಮೂಲದಿಂದ ಮಾಡಿದಂಥ ಔಷಧಿಗಳಿಗೆ ಪ ಚಿಕಿತ್ಸೆ ಮಾಡಿದಾಗ ಬೇಗನೆ ಪರಿಣಾಮ ತೋರಿಸ್ತತೆ. ಆ ರೀತಿ ಔಷಧಿಗಳು ಇವೆ. ಕೇರಳದಲ್ಲಿ ಈಗಲೂ ಕೂಡ ಆ ಸ್ನೇಕ್ ಬೈಟ್ಗೆ ಅಥವಾ ಹಾವು ಕಚ್ಚಿದಾಗ ಔಷಧಿಯನ್ನು ಈಗಲೂ ಕೂಡ ಕೊಡ್ತಾರೆ. ನಾವು ಇದನ್ನ ನೋಡಿದ್ದೀವಿ. ಕಾಳಿಂಗ ಸರ್ಪಕ್ಕೆ ಕೂಡ ಕೆಲವೊಬ್ರು ಟ್ರೀಟ್ಮೆಂಟ್ ಮಾಡಿದ್ದ ಉದಾಹರಣೆಗಳು ಉಂಟು. ಅದಕ್ಕಾಗಿ ನೀವು ಆಯುರ್ವೇದ ಸ್ಲೋ ಅನ್ನೋದು ಇದು ನೂರು ಪರ್ಸೆಂಟ್ ತಪ್ಪು ನಂಬಿಕೆ. ಇದನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಿ. ಒಂದು ಏನಂದ್ರೆ ಎಮರ್ಜೆನ್ಸಿ, ಈಗ ಹಾರ್ಟ್ ಅಟ್ಯಾಕ್ ಆಗಿದೆ, ಅವಾಗ ಫಸ್ಟ್ ಏಡ್ ಅವರು ಮಾಡ್ತಾರೆ, ಅದೇ ಸೇಮ್ ಇಲ್ಲಿ ಮಾಡ್ಬೋದು. ಮರ್ಮ ಚಿಕಿತ್ಸೆಯಲ್ಲಿ ಕೂಡ ಹೇಳಿದ್ದಾರೆ, ಕೇರಳೀಯ ಮರ್ಮ ಚಿಕಿತ್ಸೆಯಲ್ಲಿ. ಸೊ ಅದು ಬೇರೆ. ಕೆಲವೊಂದು ಎಮರ್ಜೆನ್ಸಿ ಮೆಡಿಸಿನ್ಸ್ ಅಂದ್ರೆ ಇಮಿಡಿಯೇಟ್ಲಿ ಒಂದು ದಿ ಒಂದು ನಿಮಿಷ ಅಲ್ಲಿ ಜೀವ ಉಳಿಸುವಂತ ಔಷಧಿಗಳು ಅವರಲ್ಲಿ ಇದೆ ಇಂಗ್ಲೀಷಲ್ಲಿ, ಅದನ್ನ ನಾವು ಒಪ್ಕೋತೇವೆ. ಬಟ್ ಆಯುರ್ವೇದದಲ್ಲಿ ಸ್ಲೋ ಆಕ್ಟಿಂಗ್ ಅಂದ್ರೆ ಇದು ಹದಿನೈದು ದಿವಸ ತಗೊಳತ್ತೆ, ಇಪ್ಪತ್ತು ದಿವಸ ತಗೊಳತ್ತೆ, ಅದು ತಪ್ಪು. ಅದು ಸೂಕ್ತವಾದ ವೈದ್ಯರ ಹತ್ರ ಸೂಕ್ತವಾದ ರೋಗ ಪತ್ತೆ ಹಚ್ಚಿದ ನಂತರ ಸರಿಯಾದ ಔಷಧಿ ಕೊಟ್ಟರೆ ಪರಿಣಾಮಕಾರವಾಗಿ ಶೀಘ್ರವಾಗಿ ನಿಮಗೆ ಲಾಭ ಸಿಗುತ್ತದೆ. ವೈದ್ಯರೇ, ನೆಕ್ಸ್ಟ್ ಕ್ವಶನ್ ಕೇಳಿ
ಹ್ಮ್ ಸರ್. ಮತ್ತೆ ಇನ್ನೊಂದು, ಆ ಮೊದಲು ಪೇಷಂಟ್ ಮೊದಲನೇ ಬಾರಿಗೆ ವೈದ್ಯರ ಹತ್ರ ಬಂದಾಗ ಸರ್, ಮೊದಲನೇದಾಗಿ ಅವರು ಪೇಷಂಟ್ ಅವರ ರಿಲೇಟಿವ್ಸ್ ಹತ್ರ ಕೇಳೋದು, ಆ, ಆಯುರ್ವೇದ ಚಿಕಿತ್ಸೆ ಬರೇ ಸಸ್ಯಾಹಾರಿಗಳಿಗೆ ಮಾತ್ರ, ಆ ವೈದ್ಯರು ಯಾವತ್ತು ಮಾಂಸಾಹಾರವನ್ನು ಸ್ವೀಕರಿಸಬೇಡಿ ಆಯುರ್ವೇದ ಔಷಧಿಗಳ ಜೊತೆ ಅಂತ ರೆಸ್ ತುಂಬಾ ರೆಸ್ಟ್ರಿಕ್ಟ್ ಮಾಡ್ತಾರೆ. ಪಥ್ಯಗಳಲ್ಲೂ ತುಂಬಾ ರೆಸ್ಟ್ರಿಕ್ಷನ್ ಇರುತ್ತೆ. ಆದ್ರಿಂದ ಆಯುರ್ವೇದ ಚಿಕಿತ್ಸೆ ತಗೊಳಕ್ಕೆ ತುಂಬಾ ಕಷ್ಟ ಆಗುತ್ತೆ ಎಂದು ತುಂಬಾ ಜನ ನಂಬಿದ್ದಾರೆ ಮತ್ತು ಅದಕ್ಕೋಸ್ಕರ ಇನ್ ಹಿಂಜರಿಯುತ್ತಿದ್ದಾರೆ. ಅದರ ಬಗ್ಗೆ ಕೆಲವು ಮಾಹಿತಿಗಳು ಸರ್.
ನೋಡಿ. ಆಯುರ್ವೇದ ನಿಮ್ಗೆ ಗೊತ್ತಿರುವ ಹಾಗೆ ಆಹಾರಕ್ಕೆ ಮಹಾಭೈಷಜ್ಯ ಎಂದು ಕಾಶ್ಯಪ ಸಂಹಿತೆಯಲ್ಲಿ ಹೇಳುತ್ತಾರೆ. ಅದೇ ರೀತಿ ಈಗ ಯಾವುದೇ ಒಂದು ಆಯುರ್ವೇದ ಚಿಕಿತ್ಸೆ ಕೊಡುವಾಗ ಈಗ ಪಥ್ಯಾಪಥ್ಯ, ಪಥ್ಯ ಅಂದ್ರೆ ಇದನ್ನು ಸೇವಿಸಿ, ಅಪಥ್ಯ ಅಂದ್ರೆ ಇದನ್ನು ಸೇವಿಸಬೇಡಿ, ಅಥವಾ ವರ್ಜ್ಯ, ಇದನ್ನು ತಿನ್ನಬಾರದು, ಅದನ್ನು ಮಾಡಬಾರದು, ಇವೆಲ್ಲ ಅಪಥ್ಯದಲ್ಲಿ ಬರ್ತಾವೆ. ಪಥ್ಯ ಅಂದ್ರೆ ಅದನ್ನು ಮಾಡಬೇಕು, ತಿನ್ನುವಂಥ ಆಹಾರ ಆಗಲಿ, ವಿಹಾರ ಆಗಲಿ, ಅಥವಾ ಬಿಹೇವಿಯರ್ಸ್ ಅಂತಾರೆ, ಅಂದ್ರೆ ವ್ಯಾಯಾಮ ಇರ್ಬೋದು, ಯೋಗ ಇರ್ಬೋದು, ಇವನು ಯಾವನ್ ಮಾಡಬೇಕು, ಯಾವನ್ ಮಾಡಬಾರ್ದು, ಯಾವ ಮಾ ಯಾವ್ದು ಮಾಡಬೇಕು ಅದೆಲ್ಲ ಪಥ್ಯ ಆಯುರ್ವೇದ ಸಂಸ್ಕೃತ ವರ್ಡದಲ್ಲಿ. ಅದು ಹಿತಕರವಾದಂಥದ್ದು, ನಿಮ್ಮ ರೋಗಕ್ಕೆ ಒಳ್ಳೇದಾಗತ್ತೆ ಅದರಿಂದ, ಅಂದ್ರೆ ರೋಗ ವಾಸಿ ಆಗ್ಲಿಕ್ಕೆ ಗುಣ ಸಹಾಯ ಮಾಡುತ್ತದೆ, ಅದಕ್ಕಾಗಿ ಅದನ್ನು ಪಥ್ಯ ಅಂತ ಹೇಳಿದ್ದಾರೆ. ಅಪಥ್ಯ ಅಂದ್ರೆ ಅದು ರೋಗಕ್ಕೆ ವಿರುದ್ಧವ, ಮೀನ್ಸ್ ರೋಗಕ್ಕೆ ಒಳ್ಳೇದಲ್ಲ, ಅದರಿಂದ ರೋಗ ವರ್ಧನೆ ಆಗುತ್ತದೆ, ಅದಕ್ಕೆ ಅದನ್ನು ಬಿಡಬೇಕು.
ಸೊ ಒಂದು ಸಂಸ್ಕೃತ ಇದು ಇದೆ, ಪಥ್ಯ ಮಾಡುವವನಿಗೆ ಔಷಧಿಯ ಅವಶ್ಯಕತೆ ಹೇಗೆ, ಏಕೆ? ಪಥ್ಯ ಮಾಡದೇ ಇರೋನಿಗೆ ಔಷಧಿ ಬೇಡವೇ ಬೇಡ. ಹಾಗೆ ಯಾವನು ಪಥ್ಯ ಮಾಡ್ತಾ ಇದ್ದಾನೆ ಅವನಿಗೆ ಔಷಧಿ ಕೊಡೋದು ಬೇಕಾಗಿಲ್ಲ. ಅವನಿಗೆ ಅವನು ಮಾಡೋ ಪರಿಪಾಲನೆ ಮಾಡುವ ಆಹಾರ, ವ್ಯಾಯಾಮ, ಯೋಗದಿಂದ ರೋಗ ವಾಸಿಯಾಗ್ಬಿಡುತ್ತೆ. ಹಾಗೆ ಯಾವನು ರೋಗ ವಾ ವಾಸಿಯಾಗ ಆಗ್ಲಿಕ್ಕೆ ಪಥ್ಯ ಹೇಳಿರ್ತಾರಲ್ಲ, ಅದನ್ನ ಮಾಡದೇ ಇದ್ರೆ ಅದು ರೋಗ ವರ್ಧನೆ ಆಗುತ್ತೆ, ಜಾಸ್ತಿ ಆಗುತ್ತೆ. ಅಂಥವ್ರಿಗೆ ಪಥ್ಯ ಪಾಲನೆ ಮಾಡ ಮಾಡಲಾಗದವ್ರಿಗೆ ಅದನ್ನ ಬಿಡ್ರಪ್ಪ ಅಂತ ಅವಾಯ್ಡ್ ಮಾಡಕ್ ಹೇಳ್ತೀವಲ್ಲ, ಅದನ್ನ ಮಾಡ್ದವ್ರಿಗೆ ಔಷಧಿನೇ ಕೊಡಬಾರ್ದು. ಯಾಕಂದ್ರೆ ಅವನು ಸರಿಯಾಗಿ ಪಾಲನೆ ಮಾಡದೇ ಇದ್ರೆ, ಆಹಾರ ಇದನ್ನ ತಿನ್ನಬಾರ್ದು, ಈಗ ಮೊಸರು ತಿನ್ನಬಾರ್ದು, ಬದನೆಕಾಯಿ ತಿನ್ನಬಾರ್ದು, ಆಲೂಗಡ್ಡೆ ತಿನ್ನಬಾರ್ದು ಅಂತ ಹೇಳಿರ್ತೀವಿ. ಅದನ್ನು ತಿನ್ನೋದು ಬಿಡದೇ ಇದ್ರೆ ಅವ್ರಿಗೆ ಹೇಗೆ ಗುಣ ಆಗುತ್ತೆ ವ್ಯಾಧಿ? ಈ ಎಷ್ಟೇ ಔಷಧಿ ಕೊಟ್ರು ಅದು ಅವರು ಪಾಲನೆ ಮಾಡದೇ ಇದ್ರೆ ಔಷಧಿ ಕೆಲಸ ಮಾಡಲ್ಲ. ಅದಕ್ಕಾಗಿ ಆಯುರ್ವೇದದಲ್ಲಿ ಪಥ್ಯ ಮತ್ತು ಅಪಥ್ಯಕ್ಕೆ ತುಂಬಾ ಮಹತ್ವ ಕೊಡಲಾಗಿದೆ.
ಮತ್ತು ಆ, ಹಲವಾರು ಜನ ಮೂಢನಂಬಿಕೆ ಏನೆಂದರೆ ಸರ್, ಅಲೋಪತಿ ಮೆಡಿಸಿನ್ ಜೊತೆ Ayurveda Medicine ತಗೊಂಬಾರ್ದು, ಆಗ ಅಲೋಪತಿ ಮೆಡಿಸಿನ್ಸ್ ಅಥವಾ ಆಯುರ್ವೇದ ಯಾವ್ದಾದ್ರು ಒಂದು ವರ್ಕ್ ಆಗೋಲ್ಲ ಎಂದು ತುಂಬಾ ಜನ ನಂಬಿದ್ದಾರೆ.
ಈಗ ನಾನು ತುಂಬಾ ಜನ ಎಸ್ಪೆಷಲಿ ರೂರಲ್ ಬ್ಯಾಕ್ಗ್ರೌಂಡ್ ಬರೋರು ಮತ್ತು ತುಂಬ ಜ ಚೆನ್ನಾಗಿ ಓದಿರಲ್ಲ ಅಥವಾ ಎಕ್ಸ್ಪೋಜರ್ ಹೆಲ್ತ್ ಬಗ್ಗೆ ಅಷ್ಟೊಂದು ಗೊತ್ತಿರಲ್ಲ. ಆ ಜನರು ಏನಂತಾರಂದ್ರೆ ನಮ್ಗೆ ಕೇಳ್ತಾರೆ, ವೈದ್ಯರೇ ಎರಡು ಒಟ್ಟಿಗೆ ತೊಗೊಂಡ್ರೆ ಅಥವಾ ಇದನ್ನ ತೊ ಒಟ್ಟಿಗೆ ತೊಗೋಬೋದಾ, ಆಯುರ್ವೇದ ಮತ್ತು ಇಂಗ್ಲೀಷ್ ಔಷಧಿ, ಅಥವಾ ಇದು ಆಯುರ್ವೇದ ಔಷಧಿ ತೊಗೊಂಡ್ಮೇಲೆ ಇಂಗ್ಲೀಷ್ ಔಷಧಿ ಹತ್ತಲ್ಲಲ್ಲ ಹತ್ತಲ್ಲ ಅಂತ ಹೇಳ್ತಾರೆ ವೈದ್ಯರೇ, ಇದನ್ನ ತೊಗೊಂಡ್ಬಿಟ್ರೆ ಅದನ್ನ ತೊಗೊಂಡ್ಬಿಟ್ರೆ ಅದು ವರ್ಕ್ ಆಗಲ್ಲ, ಆಯುರ್ವೇದ ತೊಗೊಂಡು ಅಲೋಪತಿ ತೊಗೊಂಡ್ರೆ ವರ್ಕ್ ಆಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅದು ನಮ್ಮ ನಾನು ನಿಖರವಾಗಿ ಹೇಳಬಲ್ಲೆ, ಯಾವುದೇ ಏನೂ ಪರಿಣಾಮ ಆಗುವುದಿಲ್ಲ. ಓನ್ಲಿ ವೈದ್ಯರು ಹೇಗೆ ಹೇಗೆ ಹೇಳಿರ್ತಾರೆ, ಅರ್ಧ ಗಂಟೆ, forty five minutes, one hour gap ಇಡಂತಾರೆ ಎರಡೂ ಔಷಧಿ ತಗೊಳ್ಳುವಾಗ. ಮತ್ತು ಆಯುರ್ವೇದ ಔಷಧಿ ತೊಗೊಂಡ್ಮೇಲೆ ಇಂಗ್ಲೀಷ್ ಔಷಧಿ ತೊಗೊಂಡ್ರೆ, ಆಯುರ್ವೇದ ಒಂದು ಒಂದು ತಿಂಗಳು ತೊಗೊಂಡ್ರಪ್ಪ, ಆಮೇಲೆ ಇಂಗ್ಲೀಷ್ ಔಷಧಿ ತೊಗೋತೀರಾ, ಅದು ವರ್ಕ್ ಆಗುತ್ತೆ, ವರ್ಕ್ ಆಗಲ್ಲ ಅಂತ ಎಂದು ಹೇಳಲ್ಲ. ಅದು ಅದು ಅಲ್ಲದೆ ಒಂದು ಇನ್ನೊಂದು ಏನಂದ್ರೆ, ಈಗ ಸ್ಟೆರಾಯ್ಡ್ ಎಲ್ಲ ತೊಗೊಂಬಂದಿರ್ತಾರೆ ಅಲೋಪತಿದು. ಆ ಸ್ಟೆರಾಯ್ಡ್ ಮಾತ್ರೆ ತೊಗೊಂಡ್ಮೇಲೆ ನಮ್ಮ ಆಯುರ್ವೇದ ಔಷಧಿ ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದನ್ನ ನಾವು ಕಹಿ ಇರುವಂಥ ಔಷಧಿಗಳಿಂದ ಮತ್ತು ವಿರೇಚನ ಅಂದ್ರೆ ಲೂಸ್ ಮೋಷನ್, ಹೊಟ್ಟೆ ಕ್ಲೀನ್ ಆಗುವಂಥ ಔಷಧಿ ಕೊಟ್ಟು ಹೊರಗೆ ಹಾಕಿದ ಮೇಲೆ ನಮ್ಮ ಔಷಧಿಗಳು ಪರಿಣಾಮ ಬೀರಲಿಕ್ಕೆ ಶುರು ಮಾಡುತ್ತವೆ. ಅದಕ್ಕಾಗಿ ಇದನ್ನ ತಲೆಯಿಂದ ತೆಗೆದಾಕಿ ಎರಡು ಒಟ್ಟಿಗೆ ತಗೋದು. ನನ್ನ ಹತ್ರ ಎಷ್ಟು ಔಷಧಿ ಅಂದ್ರೆ ಹಾರ್ಟ್ ಡಿಸೀಸ್ ಇರುವಂಥ, ಡಯಾಬಿಟಿಸು ಮತ್ತು ಕಿಡ್ನಿ ಡಿಸೀಸು, ಇವರೆಲ್ಲ ಒಂದು ಹತ್ತರಿಂದ ಹದಿನೈದು ಔಷಧಿ ತಗೋತಾ ಇರ್ತಾರೆ ಒಂದು ದಿವಸಕ್ಕೆ. ಅವರೆಲ್ಲ ಬರ್ತಾರೆ ನಮ್ಮ ಹತ್ರನ ಔಷಧಿ ತಗೋತಾರೆ. ನಾನು ಅವ್ರಿಗೆ ಹೇಳ್ತೀನಿ, ಇದ್ರ ಜೊತೆಗೆ ತೊಗೊಂಡ್ರೆ ಏನೂ ಆಗುವುದಿಲ್ಲ, ಖಂಡಿತವಾಗಿ ಏನೂ ಆಗುವುದಿಲ್ಲ. ಆದರೆ ಏನಂದ್ರೆ ಒಂದು ಅರ್ಧ ಗಂಟೆಯಿಂದ ಫಾರ್ಟಿ ಫೈವ್ ಮಿನಿಟ್ಸ್ ಗ್ಯಾಪ್ ಇಡಬೇಕು. ಕೆಲವೊಂದು ಔಷಧಿ ಆ, ಕೊಡಬಾರ್ದಂತ ಇರುತ್ತೆ, ಆ ಔಷಧಿಗಳನ್ನು ವೈದ್ಯರು ಪ್ರಿಸ್ಕ್ರೈಬ್ ಮಾಡುವುದಿಲ್ಲ ಅದ್ರ ಜೊತೆಗೆ. ಓಕೆ, ಇದು ನೀವು ಗಮನವಿಡಬೇಕು.
ಸರ್, ಮತ್ತೆ ತುಂಬಾ ಜನರಲ್ಲಿ ನಂಬಿಕೆ ಏನೆಂದರೆ ಆ ಅಥವಾ ಕೇಳುವುದು ಏನೆಂದರೆ, ಈ ನಾಟಿ ಔಷಧಿ ಅಥವಾ ಗೌಟಿ ಔಷಧಿ ಎಂದು ಏನಂತಾರೆ, ಇದೇ ಆಯುರ್ವೇದ, ಬರೇ ಮಸಾಜ್ ಅಂದ್ರೆ ಪಂಚಕರ್ಮ ಅಂತ ತುಂಬಾ ಜನ ತಿಳಿದಿದ್ದಾರೆ. ಇದಕ್ಕೂ ಮಿಗಿಲಾದ ಆ, ವಿಜ್ಞಾನ ಆಯುರ್ವೇದ, ಇದರ ಬಗ್ಗೆ ನಿಮ್ಮ ನಿಲುವು ಸರ್?
ಆ, ಈಗ ಐದು ವರ್ಷದಿಂದ ನಾ ತುಂಬಾ ಈ ತರದ ನೀವು ಹೇಳಿದಿರಲ್ಲ, ಆಯುರ್ವೇದ ಅಂದ್ರೆ ಬರೇ ಒಂದು ಗೌಟಿ ಔಷಧ, ಅಂದ್ರೆ ದೇಶಿ ಔಷಧ, ನಾಟಿ ಔಷಧ, ಮತ್ತು ಇದನ್ನ ಏನಂದ್ರೆ ಇದನ್ನು ಕೆಲವೇ ಕೆಲವೇ ವೈದ್ಯರು ಪ್ರಾಕ್ಟೀಸ್ ಮಾಡ್ತಾರೆ, ಇವರಲ್ಲಿ ಅಂಥದ್ದೇನು ಕ್ಯಾಪ್ಸೂಲ್ ಅಂಥದ್ದು ಏನಿಲ್ಲ ಅಂತ ಕೆಲವೊಂದು ಕೆಲವೊಂದು ವರ್ಗದ ಜನರಿಗೆ, ಅನ್ಎಜುಕೇಟೆಡ್ ಅಥವಾ ಅಷ್ಟೊಂದು ನಾಲೆಜ್ ಇರಲಾರ್ದವರು ಅವ್ರಿಗೆಲ್ಲ ಇತ್ತು. ಹಾಗಾಗಿ ಅಲ್ಲಿ ಏನಾಗುತ್ತಂದ್ರೆ, ಆ ಆಯುರ್ವೇದ ಒಂದು ತುಂಬಾ ಮುಂದುವರೆದಂಥ, ತುಂಬಾ ಸ್ಟ್ರಾಂಗ್ ಆಗಿ ಎವಿಡೆನ್ಸ್ ಇರುವಂಥ, ಸಾಕ್ಷ್ಯ ಇರುವಂತಹ ಒಂದು ವೈಜ್ಞಾನಿಕ ಆ, ಚಿಕಿತ್ಸೆ ಆಗಿರುವುದರಿಂದ ಇದರಲ್ಲಿ ತುಂಬಾ ಮೈನರ್ ಇರೋ ಮೈನರ್ ಡಿಸೀಸ್, ತುಂಬಾ ಕ್ಷುದ್ರ ರೋಗಗಳಿಂದ ಹಿಡ್ಕೊಂಡು ಒಂದು ಸೀರಿಯಸ್ ಡಿಸೀಸ್ ಅಂದ್ರೆ ಕೋವಿಡ್ ನೈನ್ಟೀನ್ ಅಂತ ತುಂಬಾ ಸೀರಿಯಸ್ ಡಿಸೀಸ್ ಕೂಡ ಟ್ರೀಟ್ ಮಾಡಿದ ಎವಿಡೆನ್ಸ್ಗಳು ಉಂಟು. ಅದು ಬಿಟ್ಟು ಕೆಲವೊಂದು ಕ್ಯಾನ್ಸರ್ಗಳು, ಕ್ಯಾನ್ಸರ್ನು ಟ್ರೀಟ್ ಮಾಡ್ತಾರೆ ಆಯುರ್ವೇದ ವೈದ್ಯರು, ಕೆಲವು ವೈದ್ಯರು. ಮತ್ತೆ ಕೆಲವೊಂದು ಡ್ರೆಡ್ ಸ್ಟ್ರೋಕ್ ಆಗಿರುತ್ತೆ, ಈಗ ಇಮಿಡಿಯೇಟ್ ಎಮರ್ಜೆನ್ಸಿ ಸ್ಟ್ರೋಕ್ನು ಮ್ಯಾನೇಜ್ ಮಾಡ್ತಾರೆ. ಕೆಲವೊಂದು ಕಿಡ್ನಿ ಡಿಸೀಸನ್ನು ಮಾಡಿದಂಥ ಪಬ್ಲಿಷ್ ಆದಂಥ ರಿಸರ್ಚ್ಗಳು ಉಂಟು, ಕಿಡ್ನಿ ಫೇಲ್ಯೂರ್ ಆಗಿರುವಂಥದ್ದು ಅಥವಾ ಡಯಾಲಿಸಿಸ್ ನಡೆದಂಥ ಪೇಷಂಟ್ಗಳಲ್ಲಿ ಇಂಪ್ರೂವ್ ಮಾಡಿದ ಆ, ತುಂಬ ರಿಸರ್ಚ್ಗಳನ್ನು ಮಾಡಿದ್ದಾರೆ, ಅದು ಪಬ್ಲಿಷ್ ಆಗಿದೆ. ಸೊ ಹಾಗಾಗಿ ನೀವು ಇದನ್ನ ಬರೇ ಒಂದು ಆಯುರ್ವೇದ ಔಷಧ ಅಂದ್ರೆ ಏನ್ ಗಿಡಮೂಲಿಕೆ ಔಷಧಿ ಅಂತ ತಿಳ್ಕೊಳ್ಳೋದು ತಪ್ಪಾಗುತ್ತೆ. ಇದನ್ನ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದ್ರೆ ಈಗ ಇವನ್ ಇನ್ಹೇಲರ್ಸ್ ಕೂಡ ಬಂದಿದೆ. ಅಸ್ಮಾದವ್ರಿಗೆ ಇನ್ಹೇಲ ಇನ್ಹೇಲರ್ಸ್ ಆಗಲಿ ಅಥವಾ ಕೆಲವೊಂದು ಕ್ರೀಮ್ಗಳ, ತುಂಬಾ ಕ್ರೀಮ್ಗಳು ಬಂದಿದೆ, ಲೋಷನ್ಗಳು ಬಂದಿದೆ, ಕ್ಯಾಪ್ಸೂಲ್ ಬಂದಿದೆ, ಟ್ಯಾಬ್ಲೆಟ್ಸ್ ಬಂದಿದೆ, ಸಿರಪ್ ಫಾರ್ಮ್, ಎಲ್ಲ ಸಿರಪ್ ಫಾರ್ಮ್ನಲ್ಲಿ ಸಿಗ್ತಾ ಇದೆ ಔಷಧಿಗಳು. ಸೊ ಹೀಗಾಗಿ ತುಂಬಾ ಅಡ್ವಾನ್ಸ್ಡ್ ಆಗಿದೆ ಈಗ. ಎಸ್ಪೆಷಲಿ ಕೋವಿಡ್ ಬಂದ ನಂತರ ಆಯುರ್ವೇದ ತುಂಬಾ ಬೆಳೀತಾ ಇದೆ ಮತ್ತು ಎಲ್ಲ ವರ್ಗದ ಜನರು, ಬಡವರು, ಶ್ರೀಮಂತರು, ಗ್ರಾಮೀಣ, ನಗರ ಎಲ್ಲರೂ ಆಯುರ್ವೇದದ ಕಡೆ ಒಲವು ತೋರಿಸ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಪ್ರಜೆಗಳಲ್ಲಿ ಮತ್ತು ನಾಗರಿಕರಲ್ಲಿ ಏನು ವಿನಂತಿ ಅಂದ್ರೆ, ನೀವು ಕೂಡ ಆಯುರ್ವೇದದ ಬಗ್ಗೆ ವಿಶ್ವಾಸ ಇಡಿ, ಆಯುರ್ವೇದವನ್ನು ತೆಗೆದುಕೊಳ್ಳಿ.
ಆಯುರ್ವೇದ ಔಷಧಿ ತೆಗೆದುಕೊಳ್ಳಿ, ವಿಶ್ವಾಸ ಇಟ್ಟು ನಿಮಗೆ ಖಂಡಿತ ಸಹಾಯಕಾರಿ ಆಗುತ್ತದೆ. ಮತ್ತೊಂದು ಕ್ವಶನ್ ಏನಕ್ಕೆ ಕೇಳಿದ್ರಲ್ಲ ಡಾಕ್ಟರ್ ನೀವು?
ಅಂದ್ರೆ ಪಂಚಕರ್ಮದಲ್ಲಿ ಬರೇ ಮಸಾಜ್ ಅಷ್ಟೇನಾ ಇರೋದು ಅಥವಾ ಪಂಚಕರ್ಮ ಅಂದ್ರೆ ಬರೇ ರಿಲ್ಯಾಕ್ಸೇಷನ್ ಅಷ್ಟೇನಾ ಅಂತ.
ಪಂಚಕರ್ಮ ಚಿಕಿತ್ಸೆ ಅಂದ್ರೆ ಪಂಚಕರ್ಮ ಚಿಕಿತ್ಸೆ ಅಂದ್ರೆ ಇದರಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿರುವ ಚಿಕಿತ್ಸೆಗಳಿವೆ, ಬರೇ ಮಸಾಜ್ ಒಂದೇ ಇಲ್ಲ. ಆ ಎರಡು ಸಾವಿರ ಚಿಕಿತ್ಸೆಗಳಲ್ಲಿ ಪ್ರಧಾನ ಚಿಕಿತ್ಸೆಗಳಂತಿದೆ. ಪ್ರಧಾನ ಚಿಕಿತ್ಸೆ ಅಂದ್ರೆ ಈಗ ಉಲ್ಟಿ ಮಾಡಿಸುವುದು ಅಥವಾ ಲೂಸ್ ಮೋಷನ್ ಮಾಡಿಸುವುದು, ಎನಿಮಾ ಥೆರಪಿ, ಮೂಗಿನಲ್ಲಿ ಔಷಧಿ ಹಾಕುವುದು ಮತ್ತು ರಕ್ತ ತೆಗೆಯುವುದು, ಲೀಚ್ ಥೆರಪಿ ಅಂತ. ಅಂದ್ರೆ ಲೀಚ್ ಅಂದ್ರೆ ಜಿಗಣೆ, ಜಿಗಣೆ ಬಿಟ್ಟು ಆ ಜಿಗಣೆ ಹಿಡಿಯುತ್ತೆ, ಕೆಟ್ಟ ರಕ್ತವನ್ನು ಹೀರುತ್ತೆ. ಇದೆಲ್ಲ ಇಂಥ ಸಾವಿರಾರು ಚಿಕಿತ್ಸೆಗಳು ಪಂಚಕರ್ಮದಲ್ಲಿ ಇದೆ. ಈ ಚಿಕಿತ್ಸೆಯಿಂದ ಇಮ್ಮಿಡಿಯೇಟ್ ರಿಲೀಫ್ ಆಗುತ್ತೆ ಪೇಷಂಟಿಗೆ. ಆ ಥರನೂ ಕೆಲವೊಂದು ಚಿಕಿತ್ಸೆ ಇದೆ. ಎಮರ್ಜೆನ್ಸಿ ಅಂದ್ರೆ ಸ್ನೇಕ್ ಬೈಟ್ ಅಲ್ಲಿ ಅಥವಾ ಮೂರ್ಛೆ ಹೋದಾಗ ಅಥವಾ ಅನ್ಕಾನ್ಸಿಯಸ್ ಆದಾಗ ನಸ್ಸೆ ಕೊಡ್ತಾರೆ. ಅವೆಲ್ಲ ಎಮರ್ಜೆನ್ಸಿ ಮೆಡಿಸಿನ್ಸ್ ಅದು ಕೂಡ ಇದೆ. ಅದಕ್ಕಾಗಿ ಪಂಚಕರ್ಮ ಅಂದ್ರೆ ಬರೀ ಮಸಾಜ್ ಥೆರಪಿ ಅನ್ನೋದು ಒಂದು ನೂರಕ್ಕೆ ನೂರು ಅಸತ್ಯ ಮತ್ತು ತಪ್ಪಾದ ಭ್ರಮ ಭ್ರಮೆ ಉಂಟು ಮಾಡುವಂತ ಒಂದು ಜ್ಞಾನ. ಅದಕ್ಕಾಗಿ ಇದನ್ನು ತಲೆಯಿಂದ ತೆಗೆದಾಕಿ ಪಂಚಕರ್ಮ ಅಂದ್ರೆ ಒಂದು ಅಡ್ವಾನ್ಸ್ಡ್ ನ್ಯೂರೋಥೆರಪಿ ಅನ್ಬೋದು, ಅಡ್ವಾನ್ಸ್ಡ್ ಜಾಯಿಂಟ್ ಥೆರಪಿ ಅನ್ಬೋದು, advanced neuro joint and brain therapy ಅನ್ಬೋದು. ಈ ಇದಕ್ಕೆ ತುಂಬಾ ಇದು ಒಂದು ಲಿಮಿಟೆಡ್, ಬರೀ ನರಗಳ ಮತ್ತು ಎಲುಬು ಎಲುಬು ಜಾಯಿಂಟ್ ಇದರದ ಚಿಕಿತ್ಸೆ ಅಷ್ಟೇ ಅಲ್ಲ, ಎಲ್ಲ ಕ್ರಾನಿಕ್ ಅಂದ್ರೆ ತುಂಬಾ ಹಳೆಯದಾದ ಕಾಯಿಲೆಗಳಂತ ವಾತವ್ಯಾಧಿಗಳು ಅಥವಾ ಕಫ ರೋಗಗಳು ಅಥವಾ ಪಿತ್ತ ರೋಗಗಳನ್ನ ಪಂಚಕರ್ಮದ ಮುಖಾಂತರ ನಾವು ಚಿಕಿತ್ಸೆ ಮಾಡಿ ಯಶಸ್ವಿಯಾಗಿ ಗುಣಪಡಿಸಬಹುದು.
ಮತ್ತೆ ತುಂಬಾ ಜನ Ayurveda Medicine ತಗೊಳ್ಳೋರಲ್ಲಿ ನಂಬಿಕೆ ಏನಂದ್ರೆ ಆಯುರ್ವೇದ ಮೆಡಿಸಿನ್ಸ್ ಆಯುರ್ ಅಥವಾ ಆಯುರ್ವೇದ ಪೇನ್ ಕಿಲ್ಲರ್ಸ್ ಈ ಅಲೋಪತಿ ಮೆಡಿಸಿನ್ಸ್ ತರ ವರ್ಕ್ ಆಗಲ್ಲ, ತಗೊಂಡಿದ ತಕ್ಷಣ ಆ, ನೋವು ಕಮ್ಮಿ ಆಗಲ್ಲ, ಅದ್ಯಾಕೆ?
ಹ್ಮ್ ಹೌದು, ಆಯುರ್ವೇದದ್ದು ಯಾಕೆ ನಿಮ್ಗೆ ಇಮಿಡಿಯೇಟ್ಲಿ ಜ್ವರ ಬಂದಾಗ ಪ್ಯಾರಾಸಿಟಮಾಲ್ ತಗೊಂಡ್ರೆ ಅರ್ಧ ಗಂಟೆಯಲ್ಲಿ ಜ್ವರ ಕಡಿಮೆ ಆಗುತ್ತೆ. ನೋವು ಎಲ್ಲಾದ್ರೂ ನೋವು ಊತ ಗೀತ ಆಗಿರುತ್ತೆ, ಅವಾಗ ಡೈಕ್ಲೋಫೆನಾಕ್ ಅಂತದೇನೋ ಒಂದು ನೋವೇ ನೋವು ನಿವಾರಕ ಮಾತ್ರೆ ತಗೊಂಡ್ರೆ, ಇಂಗ್ಲಿಷ್ ಮಾತ್ರೆ, ಇಮಿಡಿಯೇಟ್ಲಿ ಅರ್ಧ ಗಂಟೆಯಲ್ಲಿ ಕಡಿಮೆ ಆಗುತ್ತೆ. ಅದು ಕೆಮಿಕಲ್ ಆಗೋದ್ರಿಂದ ದೇಹದಲ್ಲಿರ್ತಕ್ಕಂಥ ಕೆಮಿಕಲ್ ಇದೆ, ಆ ಕೆಮಿಕಲ್ ಇಂದ ನೋವು ಆಗುತ್ತೆ. ಅದನ್ನ ಪ್ರತಿರೋಧ ಮಾಡಲಿಕ್ಕೆ ವಿರುದ್ಧವಾದಂಥ ಕೆಮಿಕಲ್ ಅನ್ನೇ ಕೊಡ್ತಾರೆ, ಅದಕ್ಕೆ ಇಮಿಡಿಯೇಟ್ಲಿ ವರ್ಕ್ ಆಗುತ್ತೆ. ನಮ್ಮ ಸಸ್ಯ ಮೂಲಗಳಿಂದ ಅಥವಾ ಔಷಧಿ ಮಿನರಲ್ ಮಿನರಲ್ಸ್ ಅಂತಾರೆ, ಮೆಟಲ್ಸ್ ಅಂತಾರೆ, ಆ ಮೂಲಗಳಿಂದ ಮಾಡಿದ ಔಷಧಿಗಳು ಅವು ಒಳಗಡೆ ಹೋಗಿ ಕೆಮಿಕಲ್ ರಿಯಾಕ್ಷನ್ ಆಗಿ ಮತ್ತೆ ಅದು ದೇಹಕ್ಕೆ ಕನ್ವರ್ಟ್ ಆಗ್ಬೇಕಂದ್ರೆ ಇದಕ್ಕೆ ಟೈಮ್ ಬೇಕಾಗುತ್ತೆ, ಒಂದರಿಂದ ಎರಡು ದಿವಸ ಈ ಥರ.
ಕೆಲವೊಂದು ಎರಡು ಗಂಟೆ ಬೇಕಾಗುತ್ತೆ, ಕೆಲವೊಂದು ಮೂರು ಗಂಟೆ ಬೇಕಾಗುತ್ತದೆ. ಹಾಗೆ ನೀವು ಅರ್ಧ ಗಂಟೆ ಅಂತ ಅವ್ರದ್ದು ಏನಿದೆಯಲ್ಲ ಪ್ಯಾರಾಸಿಟಮಾಲ್ ಆಗಲಿ ನೋವು ನಿವಾರ ನಿವಾರಕ ಮಾತ್ರೆಗಳು, ಅವರು ಅರ್ಧ ಗಂಟೆಯಲ್ಲಿ ವರ್ಕ್ ಆಗುತ್ತೆ. ನಮ್ಮದು ಎರಡು ತಾಸು ಮೂರು ತಾಸು ಹೋಗೋದು, ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕಂದ್ರೆ ಅದು ಕೆಮಿಕಲ್ ಫ್ಯಾಕ್ಟ್ರಿ ಕೆಮಿಕಲ್ ಫ್ಯಾಕ್ಟ್ರಿಯಲ್ಲಿ ರೆಡಿ ಬಂತದ್ದು, ಇದು ಸಸ್ಯ ಮೂಲದಿಂದ ಬಂದಂಥದ್ದು. ಕಷಾಯ ಮಾಡೋದು ಸ್ವರಸ ಅಥವಾ ಮಾತ್ರೆಗಳನ್ನು ಮಾಡ್ತಾರೆ. ಸೊ ಆ ರೀತಿ ಸಸ್ಯದ ಮೂಲದಿಂದ ಬರೋದ್ರಿಂದ ಸ್ವಲ್ಪ ಒಳಗಡೆ ಹೋಗಿ ಅದು ಬಾಡಿ ಅದ್ರ ಜೊತೆಗೆ ರಿಯಾಕ್ಟ್ ಆಗಬೇಕು, ಆದ್ಮೇಲೆ ಅದು ಅದರಿಂದ ಎಂಡ್ ಪ್ರಾಡಕ್ಟ್ ರಿಲೀಸ್ ಆಗಬೇಕು ರಕ್ತದಲ್ಲಿ. ರಿಲೀಸ್ ಆದ್ಮೇಲೆ ಅದು ಆಕ್ಟ್ ಆಗುತ್ತೆ. ಅದಕ್ಕೆ ಸಮಯ ಬೇಕಾಗುತ್ತೆ. ಅದಕ್ಕಾಗಿ ಮತ್ತೇನಂದ್ರೆ ಇದು ಮೇನ್ ಅಡ್ವಾಂಟೇಜು, ಅದು ನಿಮ್ಮ ಇಂಗ್ಲೀಷ್ ಔಷಧಿಯಲ್ಲಿ ತುಂಬಾ ಅಡ್ಡ ಪರಿಣಾಮಗಳು ಇರುತ್ತವೆ. ನಮ್ಮ ಸಸ್ಯ ಮೂಲದ ಔಷಧಿಗಳಿಂದ ಮಾಡಿದಂಥದ್ದು ಮತ್ತು ಕೆಲವೊಂದು ಮೆಟಲ್ಸ್ ಅಥವಾ ಮಿನರಲ್ಸು ಯಾವುದೇ ರೀತಿಯ ಚೆನ್ನಾಗಿ ಯಾವ್ದು ಶಾಸ್ತ್ರ ರೀ ಶಾಸ್ತ್ರೋಕ್ತ ರೀತಿಯಲ್ಲಿ ತಯಾರಿಸಿದರೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು, ಸೈಡ್ ಎಫೆಕ್ಟ್ ಇರುವುದಿಲ್ಲ. ಡಾಕ್ಟ್ರೇ, ನೆಕ್ಸ್ಟ್ ಕ್ವಶನ್.
ಮತ್ತೆ ಇನ್ನೊಂದು, ಇದು ಅಪನಂಬಿಕೆಗಿಂತ ಅಪಪ್ರಚಾರ ಅಂತ ಹೇಳ್ಬೋದು. ಆಯುರ್ವೇದ ಮೆಡಿಸಿನ್ಸ್ ಅಲ್ಲಿ ನಮ್ಮ ಲಿವರ್ಗಳು, ಕಿಡ್ನಿಗಳು ಡ್ಯಾಮೇಜ್ ಆಗ್ತವೆ ಆಯುರ್ವೇದ ಮೆಡಿಸಿನ್ಸ್ ತಗೊಂಡ್ರೆ ಅಂತ ತುಂಬಾ ಅಪಪ್ರಚಾರಗಳು ನಡೀತಿದೆ ಮಾರ್ಕೆಟ್ ಅಲ್ಲಿ. ಇದರ ಬಗ್ಗೆ ನಿಮ್ಮ ನಿಲುವು ಸರ್?
ಇದು ಈ ಅಪಪ್ರಚಾರ ಅಲೋಪತಿ ಡಾಕ್ಟ್ರು ಮತ್ತು ಇಂಗ್ಲಿಷ್ ಡಾಕ್ಟ್ರು ತಮ್ಮ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ, ತಮ್ಮ ಹೊಟ್ಟೆಗೆ ಎಲ್ಲೇ ಈಗ ಆಯುರ್ವೇದ ಜನರೆಲ್ಲ ಆಯುರ್ವೇದ ಚಿಕಿತ್ಸೆ ತಗೊಂಡ್ಬಿಟ್ರೆ ತಮ್ಮ ಹೊಟ್ಟೆಗೆ ಹಿಟ್ಟು ಸಿಗಲ್ಲ ಅಥವಾ ತಮ್ಮ ಹೊಟ್ಟೆ ಉರಿ ಬರುತ್ತೆ ಅಂತೆ ಒಂದು ಹೊಟ್ಟೆ ಕಿಚ್ಚಿನಿಂದ ಅವರು ಆಯುರ್ವೇದ ಔಷಧ ತಗೊಂಡ್ರೆ ಲಿವರ್ ಹಾಳಾಗುತ್ತೆ, ಕಿಡ್ನಿ ಹಾಳಾಗುತ್ತೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದು ನೂರಕ್ಕೆ ನೂರು ಅಸತ್ಯ. ಮತ್ತೆ ನಾವು ಏನಂದ್ರೆ ಸರ್ಕಾರ ಆಯುರ್ವೇದ ಔಷಧಿ ಮಾಡುವ ಎಲ್ಲ ಕಂಪನಿಗಳನ್ನ ಸ್ಟ್ರಿಕ್ಟ್ ಆಗಿ ಕಂಟ್ರೋಲ್ ಮಾಡಬೇಕು, ಶಾಸ್ತ್ರೋಕ್ತವಾಗಿ ಔಷಧಿಗಳನ್ನು ತಯಾರಿಸಬೇಕು ಮತ್ತು ವೈದ್ಯರನ್ನು ರೋಗಿಗಳ ಗುಣ ಮೀನ್ಸ್ ರೋಗಿಗಳ ರೋಗವನ್ನು ಪತ್ತೆ ಹಚ್ಚಿದ ನಂತರ ಸರಿಯಾಗಿ ಸೂಕ್ತವಾಗಿ ಪ್ರಕೃತಿಯ ಅನುಸಾರವಾಗಿ ಅವರಿಗೆ ಎಷ್ಟು ಬೇಕೋ ಅಷ್ಟು ಔಷಧಿ, ಪಥ್ಯ ಮೀನ್ಸ್ ಏನ್ ತಿನ್ಬೇಕು ಏನ್ ತಿನ್ಬಾರ್ದು, ಇದನ್ನ ಸರಿಯಾಗಿ ಸರಿಯಾದ ಮಾತ್ರೆಯಲ್ಲಿ ಸರಿಯಾದ ಡೋಸು ಸರಿಯಾದ ಅನುಪಾನಗಳಿಂದ ಕೊಟ್ಟರೆ ಅವರಿಗೆ ಯಾವುದೇ ತರದ ಅಡ್ಡ ಪರಿಣಾಮ ಹಂಡ್ರೆಡ್ ಪರ್ಸೆಂಟ್ ಬರುವುದಿಲ್ಲ ಅಂತ ಘಂಟಾಘೋಷವಾಗಿ ಹೇಳುತ್ತೇನೆ. ಅದಕ್ಕೆ ಎಲ್ಲ ನಾಗರಿಕರಲ್ಲಿ ಏನು ವಿನಂತಿ ಅಂದ್ರೆ, ನೀವು ಆ ಇಂಗ್ಲೀಷ್ ವೈದ್ಯರು ಅಲೋಪತಿಕ್ ವೈದ್ಯರು ಏನ್ ಹೇಳ್ತಾರಲ್ಲ, ನೀವು ಹೋದ ತಕ್ಷಣ ಏ ಅದನ್ನ ಆಯುರ್ವೇದ ಔಷಧ ತಗೋಬೇಡ್ರಪ್ಪ, ಲಿವರ್ ಹಾಳಾಗುತ್ತೆ, ಕಿಡ್ನಿ ಹಾಳಾಗುತ್ತೆ ಅಂತ ಹೇಳ್ತಾರಲ್ಲ, ಅವರೇ ಅವ್ರಿಗೆ ಏನಾದ್ರೂ ಆದ್ರೆ ನಮ್ಮ ಹತ್ರ ಬರ್ತಾರೆ, ಆಯುರ್ವೇದ ಔಷಧಿ ತಗೋತಾರೆ, ತಮ್ಮ ಮಕ್ಕಳಿಗೆ ತಗೋತಾರೆ, ತಮಗೂ ತಗೋತ ತಗೋತಾರೆ, ತಮ್ಮ ಫ್ಯಾಮಿಲಿಯವ್ರಿಗೂ ತಗೋತಾರೆ, ಆಯುರ್ವೇದ ತೋರ್ಸಕ್ ಬರ್ತಾರೆ ನಮ್ಮ ಹತ್ರ. ಬಟ್ ನಿಮಗೆ ಮಾತ್ರ ಆಯುರ್ವೇದ ಔಷಧಿ ತಗೊಂಡ್ರೆ ಇದಾಗುತ್ತೆ ಅಂತ ತಪ್ಪು ದಾರಿ ತೋರಿಸ್ತಾರೆ. ಅದು ಅವರು ಮಾಡುವ ಅಪಪ್ರಚಾರ, ಘೋರ ಅಪಪ್ರಚಾರ. ಮತ್ತೆ ಅವ್ರ ಕಿವಿಗೆ ಎಣ್ಣೆ ಹಾಕ್ಬೇಡಿ, ಮೂಗಿಗೆ ಎಣ್ಣೆ ಹಾಕ್ಬೇಡಿ, ಮತ್ತೆ ಮಸಾಜ್ ಮಾಡ್ಕೋಬೇಡಿ, ಎಣ್ಣೆ ಹಚ್ಬೇಡಿ ಸ್ಕಿನ್ಗೆ, ಇವೆಲ್ಲ ಹೇಳ್ತಾರೆ ನಿಮಗೆ. ಅವರೆಲ್ಲ ಹಚ್ಕೊಂಡೇ ದೊಡ್ಡವರಾಗಿ ಬೆಳೆದು ಬಂದಿರೋದು. ಇಂಥದೆಲ್ಲ ಫೇಕ್ ನ್ಯೂಸನ್ನು, ಅಪಪ್ರಚಾರವನ್ನು ಮಾಡ್ತಾರೆ. ಇದು ತುಂಬಾ ಘೋರವಾದ ಅನ್ಯಾಯ. ಎದಕ್ಕಂದ್ರೆ ಒಂದು ದೇಶೀಯ ಮೀನ್ಸ್ ಸೈಂಟಿಫಿಕ್ ಥೆರಪಿಗೆ ಮಾಡುವ ಅಪಮಾನ. ಅವರು ಕೂಡ ಲಿವರ್ ಡಿಸೀಸ್ಗೆ ಮತ್ತು ಕಿಡ್ನಿ ಡಿಸೀಸ್ಗೆ ನಮ್ಮ ಆಯುರ್ವೇದ ಔಷಧಿನೇ ಕೊಡ್ತಾರೆ. ಸ್ಟೋನ್ಗಿನೂ ಆಯುರ್ವೇದ ಔಷಧಿ ಕೊಡ್ತಾರೆ, ಲಿವರ್ಗೆ ಏನಾದ್ರೆ ನಮ್ಮ ಆಯುರ್ವೇದ ಔಷಧಿನೇ ಕೊಡ್ತಾರೆ, ಕಿಡ್ನಿಗೆ ಏನಾರ ಆದ್ರೆ ಕಿಡ್ನಿ ಪ್ರೊಡಕ್ಷನ್ ಮಾಡ್ಲಿಕ್ಕೆ ನಮ್ಮ ಆಯುರ್ವೇದ ಔಷಧಿನೇ ಕೊಡ್ತಾರೆ. ಈಗ ಟರ್ಮರಿಕ್ ಅಂತ ಬಂದಿದೆ, ಟರ್ಮರಿಕ್ ಎಲ್ಲ ಮೀನ್ಸ್ ಹಲ್ದಿ ಎಲ್ಲರೂ ಅದನ್ನ ಈಗ ನೀವು ಇದರಲ್ಲಿ ಹಾಕ್ತಾರೆ, ನರಗಳಿಗೆ ಬೇಕಾದಂಥ ಔಷಧಿಯಲ್ಲಿ, ನರ ಆ, ದೌರ್ಬಲ್ಯಕ್ಕೆ ಎಲ್ಲ ಅದನ್ನ ಯೂಸ್ ಮಾಡ್ತಾರೆ ಎಲ್ಲ. ಮತ್ತೆ ಈಗ ಕೆ ತುಂಬಾ ಔಷಧಿಗಳನ್ನು, ಆಯುರ್ವೇದ ಔಷಧಿಗಳನ್ನು ಈಗ ಪ್ಲೇಟ್ಲೆಟ್ಸ್ ಕಡಿಮೆ, ಪ್ಲೇಟ್ಲೆಟ್ಸ್ ಕಡಿಮೆ ಆದ್ರೆ ಪಪಾಯ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಕೊಡ್ತಾರೆ. ಅದೇ ಡಾಕ್ಟರ್ ಬರೀತಾನೆ, ಅವನೇ ಅಲೋಪತಿ ಡಾಕ್ಟರ್ನೇ ಬರೀತಾನೆ. ಇಂಥದ್ದೆಲ್ಲ ಸುಳ್ಳು ಅಪಪ್ರಚಾರ ಮಾಡ್ತಾನಲ್ಲ, ಅವನೇ ಬರೀತಾನೆ ಇದಕ್ಕೆ. ಸೊ ಅವರ ಈ ಅಪಪ್ರಚಾರಕ್ಕೆ ನೀವು ಯಾರು ಸೊಪ್ಪು ಹಾಕ್ಬೇಡಿ. ಅವಾಗ ಅವ್ರಿಗೆ ಎಚ್ಚರ ಆಗುತ್ತೆ, ಅವಾಗ ಹೇಳದ್ ಬಿಡ್ತಾರೆ.
ಮತ್ತೆ ಆಯುರ್ವೇದ ಕೆಲವು ಕೆಲವೇ ಕೆಲವು ಆ, ರೋಗಗಳಿಗೆ ಮಾತ್ರ ಸೀಮಿತ ಮತ್ತು ಬರೇ ಆ ಆದ್ದರಿಂದ ಜಾಸ್ತಿ ದಿನ ಇದ್ರ ಜಾಸ್ತಿ ದಿನ ಇರುವ ರೋಗಗಳಿಗೆ ಮಾತ್ರ ಸೀಮಿತ, ಏನ್ ಕ್ರೋನಿಕ್ ಡಿಸೀಸಸ್ ಅಂತ ಏನಂತೀವಿ ಅಂತವಕ್ ಮಾತ್ರ ಸೀಮಿತ ಎಂತೂ ತುಂಬಾ ಜನ ನಂಬಿದ್ದಾರೆ. ಇದರ ಬಗ್ಗೆ ನಿಮ್ಮ
ಹ್ಮ್ ಹೌದು, ಏನಿಲ್ಲ, ಹಾಗೇನಿಲ್ಲ. ನಾನು ಆ- ಈ ಹಿಂದೆ ಹೇಳಿದ ಹಾಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಿ ಆಗಿದೆ ಆಲ್ರೆಡಿ.
ಹ್ಮ್.
ಸರಿಯಾಗಿ ರೋಗವನ್ನು ಪತ್ತೆ ಮಾಡಿ ಸರಿಯಾದ ಔಷಧಿಯನ್ನು ಸರಿಯಾದ ಪ್ರಮಾಣದಲ್ಲಿ ಕ್ರಮಬದ್ಧವಾಗಿ ಶಾಸ್ತ್ರಬದ್ಧವಾಗಿ ನೀವು ಸ್- ಆ, ಸೂಕ್ತ ಚಿಕಿತ್ಸೆಯನ್ನು ನೀಡಿದರೆ ತುಂಬ ಬೇಗನೆ ಪರಿಣಾಮಕಾರಿ ಆಗುತ್ತದೆ, ಯಾವುದೇ ಔಷಧಿ ಆಗಲಿ ಚಿಕಿತ್ಸೆ ಆಗಲಿ. ಮತ್ತು ಕೆಲವೊಂದು ಈಗ ಇರುತ್ತೆ, ಕೆಲವೊಂದು ಔಷಧಿಗೆ ಅವ್ರದ್ದು ಲಿಮಿಟೇಷನ್ಸ್ ಇದೆ, ಇಂಗ್ಲೀಷ್ ಔಷಧಿನೂ ಲಿಮಿಟೇಷನ್ಸ್ ಇದೆ, ಅಲೋಪತಿ ಔಷಧಿನೂ ನಮ್ಮ ಆಯುರ್ವೇದ ಔಷಧಿನೂ ಲಿಮಿಟೇಷನ್ ಇದೆ. ಅವ್ರದ್ದೇನು ಲಿಮಿಟೇಷನ್ ಅಂದರೆ ಅಲೋಪತಿ ಔಷಧಿ ಅವ್ರದ್ದು ಕೆಲವೊಂದು ಸರ್ಟನ್ ಇದ್ರವರೆಗೆ ಅವ್ರದ್ದು ಆ್ಯಕ್ಟ್ ಆಗುತ್ತೆ. ಈಗ ಜಾಯಿಂಟ್ ಡಿಸೀಸ್ ಗ್ರೇಡ್ ಟೂ ಹೋಗ್ಬಿಟ್ರೆ ಅದು ಕೆಲಸ ಮಾಡಲ್ಲ ಅವ್ರದ್ದು ಪೇನ್ ನೋವು ನಿವಾರಕ ಮಾತ್ರೆ. ಗ್ರೇಡ್ ತ್ರೀಗೆ ಹೋದ್ರೆ ಅದು ಎಷ್ಟೇ ತೊಗೊಂಡ್ರು ಕೆಲಸ ಮಾಡಲ್ಲ. ಕೆಲವೊಂದು ನ್ಯೂರಾಲಜಿಕಲ್ ಡಿಸೀಸ್ ಇದೆ, ಇಷ್ಟು ನರ್ವ್ ಪೇನ್ ಇಷ್ಟು ಇರುತ್ತಲ್ಲ, ನರಗಳ ಮ್, ನೋವು, ಅದು ಏನು ತಗೊಂಡ್ರು ವಾಸಿ ಆಗಲ್ಲ. ನಮ್ಮ ಕಡೆ ಬರ್ತಾರೆ, ಅಲ್ಲಿ ತಗೊಂಡು ಎಲ್ಲ ವಾಸಿ ಆಗೋದ್ರೆಲ್ಲ ನಮ್ಮ ಕಡೆ ಬಂದು ಹದಿನೈದು ದಿವಸ ತೊಗೊಂಡ್ಮೇಲೆ ವಾಸಿ ಆಗುತ್ತೆ. ಆ ರೀತಿ ಒಂದು ಮೂರು ತಿಂಗಳ ಕೋರ್ಸ್ ಹೇಳ್ತೀವಿ. ಮೂರು ತಿಂಗಳು ಕರೆಕ್ಟಾಗಿ ಮೂರಿಂದ ಆರು ತಿಂಗಳು ಮಾಡಿದರೆ ಸರಿಯಾಗಿ ಯೋಗ ಮತ್ತು ಆಹಾರ ಪದ್ಧತಿ ಎಲ್ಲ ಜೀವನ ಶೈಲಿ ಬದಲಾಯಿಸ್ಕೊಂಡ್ರೆ ನಿಮಗಿರೋ ಯಾವುದೇ ಕ್ರಾನಿಕ್ ಡಿಸೀಸ್ ಅಂದ್ರೆ ತುಂಬ ದಿವಸದ ಇರುವಂಥ ರೋಗಗಳು ಹತೋಟಿಗೆ ಬರ್ತಾವೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕಾಗಿ ನಾನು ಹೇಳೋದೇನೆಂದರೆ, ಅವ್ರ ಲಿಮಿಟ್ ಅವ್ರದ್ದು ಏನು ಸ್ಟ್ರೆಂತ್ ಅಪ್ಪ ಅಂದರೆ ಎಮರ್ಜೆನ್ಸಿ ಅವ್ರದ್ದು ಹಾರ್ಟ್ ಅಟ್ಯಾಕ್ ಇಮಿಡಿಯೇಟ್ಲಿ ಹಾರ್ಟಿಗೆ ಚಿಕಿತ್ಸೆ ಕೊಡ್ತಾರೆ, ಅಥವಾ ಕಿಡ್ನಿಗೆ ಏನು ಡಯಾಲಿಸಿಸ್ ಕೊಡ್ತಾರೆ, ಅಡ್ವಾನ್ಸ್ ಚಿಕಿತ್ಸೆ ಬಂದಿದೆ ಅವ್ರದ್ದು, ಅದು ಅವ್ರದ್ದು ಪ್ಲಸ್ ಪಾಯಿಂಟ್. ನಮ್ದು ಏನು ನೆಗೆಟಿವ್ ಅಪ್ಪ ಅಂದ್ರೆ ಲಿಮಿಟೇಷನ್ ಏನಂದರೆ, ನಮ್ಮದು ಈಗ ಕ ಯಾವನಿಗೆ ಒಬ್ಬನಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ, ಇಮಿಡಿಯೇಟ್ ಆಗಿ ರಿವೈವ್ ಮಾಡಲಿಕ್ಕೆ ಫಸ್ಟ್ ಏಡ್ ಬಿಟ್ಟರೆ ಮತ್ತೇನಿದೆ ಅಂದರೆ, ಫಸ್ಟ್ ಏಡ್ ಅಂದರೆ ಎಲ್ಲರೂ ಅದನ್ನೇ ಮಾಡ್ತಾರೆ. ಕಾರ್ಡಿಯಾಕ್ ಈಗ ರಿವೈವ್ ಮಾಡಲಿಕ್ಕೆ ನೀವು ಸ್ಟ್ರೋಕ್ ಅಂದರೆ ಹಾರ್ಟನ್ನು ನೀವು ಇದನ್ನ ಮಾಡ್ತೀರಲ್ಲ ರಿವೈವ್ ಮಾಡಲಿಕ್ಕೆ, ಅದು ಫಸ್ಟ್ ಏಡ್ ಆಗುತ್ತೆ. ಅದಾಯಿತು. ಶ್ವಾಸವನ್ನು ಕೊಡಬೇಕಾಗುತ್ತೆ, ಹೃದಯ ಪ್ರದೇಶದಲ್ಲಿ ಸರಿಯಾಗಿ ಮಸಾಜ್ ಮಾಡಬೇಕಾಗುತ್ತೆ, ಪ್ರೆಷರ್ ಹಾಕಬೇಕಾಗುತ್ತೆ. ಸೊ ಇವೆಲ್ಲ ಹೇಳಿದ್ದಾರೆ. ಸೊ ಅದು ಸಾಮಾನ್ಯವಾಗಿ first aid is applicable for for all sciences. ಅದನ್ನ ಬಿಟ್ಟರೆ ಇಮ್ಮಿಡಿಯೇಟ್ ಆಗಿ ವರ್ಕ್ ಈ ಕ್ಲಾಟ್ ರಿಮೂವಲ್ ಇರ್ಬೋದು ಕೆಲವೊಂದು, ಅಥವಾ ರಕ್ತನಾಳಗಳನ್ನು ವಿಸ್ತಾರ ಮಾಡುವಂಥ ಔಷಧಿಗಳು ನಮ್ಮಲ್ಲಿ ಇಲ್ಲ. ಅದು ನಮ್ಮ ಲಿಮಿಟೇಷನ್, ನಾವು ಒಪ್ಕೋತೀವಿ ಅದನ್ನು. ಬಟ್ ಅಂಥ ಲಿಮಿಟೇಷನ್ಸ್ ಎಲ್ಲ ಸೈನ್ಸ್ಗಳಲ್ಲಿ ಎಲ್ಲ ಚಿಕಿತ್ಸೆ, ಅಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಮತ್ತೊಂದು ಇರ್ಬೋದು, ಕೆಲವೊಂದು ಎಷ್ಟೊಂದು ಚಿಕಿತ್ಸೆ ಹೇಳ್ತಾರಲ್ಲ, ಅದರಲ್ಲಿ ಎಲ್ಲಿ ತನ್ನದೇ ಆದಂಥ ಸ್ಟ್ರೆಂತ್ ಇರ್ತವೆ, ತನ್ನದೇ ಆದಂಥ ವೀಕ್ನೆಸ್ ಇರ್ತವೆ, ಲಿಮಿಟೇಷನ್ಸ್. ಸೊ ಆ ಲಿಮಿಟೇಷನ್ ಯಾರು ವೈದ್ಯರು ಅರ್ಥ ಅರಿತುಕೊಂಡಿರ್ತಾರೆ, ಸರಿಯಾದ ಟೈಮ್ಗೆ ಪೇಷಂಟನ್ನು ಬೇರೆ ಕಡೆ ಕಳಿಸ್ತಾರೆ, ಅದು ಅವರ ಜವಾಬ್ದಾರಿ ಆಗಿರ್ತದೆ.
ಆಯುರ್ವೇದ ಕೇವಲ ಕೆಲವು ರೋಗಗಳಿಗಲ್ಲ, ಆಯುರ್ವೇದದಲ್ಲಿ ತುಂಬಾ ತರಹದ ಸ್ಪೆಷಾಲಿಟಿಗಳು ಇದಾವೆ. ಕಾಯ, ಬಾಲ, ಶಾಲಕ್ಯ, ಶಲ್ಯ ತರ ತುಂಬಾ ಸ್ಪೆಷಾಲಿಟಿಗಳಿದಾವೆ. ಆದ್ದರಿಂದ ಜನಸಾಮಾನ್ಯರಲ್ಲಿ ಆಯುರ್ವೇದದ ಕಡೆ ನಿಮ್ಮ ಒಲವು ಇರಲಿ, ಆಯುರ್ವೇದ ಚಿಕಿತ್ಸೆಯನ್ನು ಪಡೆಯಿರಿ, ಆರೋಗ್ಯವಾಗಿರಿ. ಹೀಗೆ ಸರ್, ಕೊನೆಯದಾಗಿ ನಿಮ್ಮ ಒಂದು ಜನಸಾಮಾನ್ಯರಿಗೆ ಕೊನೆಯದಾಗಿ ಮೆಸೇಜ್ ಸರ್.
ನಾನು ತುಂಬ ಸ್ಪಷ್ಟವಾಗಿ ಹೇಳಬಯಸುತ್ತೇನೆ, ಆಯುರ್ವೇದವು ತುಂಬ ವಿಸ್ತಾರವಾಗಿ, ಬಹಳ ಫಾಸ್ಟಾಗಿ, ತುಂಬ ಎಲ್ಲ ಪ್ರಪಂಚದ ಎಲ್ಲ ಮೂಲೆಯಲ್ಲೂ ತಲುಪುತ್ತಾ ಇದೆ, ಬೆಳೆಯುತ್ತಾ ಇದೆ ಮತ್ತು ಅದರಿಂದ ತುಂಬ ಕೋಟಿ ಕೋಟಿ ಜನರಿಗೆ ಉಪಯೋಗ ಆಗುತ್ತಿದೆ. ಅದಕ್ಕಾಗಿ ನಿಮಗೆಲ್ಲರಿಗೂ ಹೇಳುವುದು ಏನಂದರೆ, ನಿಮ್ಮಲ್ಲಿರುವ ಎಲ್ಲ ಅಪನಂಬಿಕೆಗಳಿಗೆ ಇವತ್ತಿನ ಈ ನಮ್ಮ ಸಂಭಾಷಣೆಯಲ್ಲಿ ತುಂಬ ಸೂಕ್ತವಾಗಿ ನಿಮಗೆ ಉತ್ತರಿಸಿದ್ದೇವೆ. ಅದಕ್ಕಾಗಿ ನಿಮ್ಗೆ ಯಾವುದೇ ರೋಗ ಇರಲಿ, ಆ ರೋಗವನ್ನು ಮೊದಲು ಸಾಧ್ಯವಾದಷ್ಟು ಮನೆಯಲ್ಲಿ ಹೋಮ್ ರೆಮಿಡೀಸು ಅಥವಾ ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಿ, ಯೋಗ ಮಾಡಿ. ಅದಕ್ಕೆ ಕಡಿಮೆ ಆಗದೆ ಇದ್ದರೆ ಖಂಡಿತವಾಗಿ ನೀವು ನಿಮ್ಮ ಹತ್ತಿರವಿರುವ ಒಳ್ಳೆಯ ಡಾಕ್ಟರ್, ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ ನಿಮ್ಮ ರೋಗಕ್ಕೆ ಸರಿಯಾಗಿ ಔಷಧಿಯನ್ನು ತೆಗೆದುಕೊಳ್ಳಿ, ಅದರಿಂದ ಲಾಭ ಆಗುತ್ತದೆ. ಇಂಗ್ಲೀಷ್ ಔಷಧಿ ಬೇಕಾದಾಗ ಎಮರ್ಜೆನ್ಸಿ ಇದ್ದಾಗ ಖಂಡಿತ ಹೋಗಿ, ಅದಕ್ಕೆ ಬೇಡನ್ನಲ್ಲ, ಅದನ್ನ ತಗೊಳ್ಳಿ. ನಿಮ್ಗೆ ಅದರಿಂದ ಬೇಗನೆ ವಾಸಿ ಆಗ್ಬೇಕಾಗಂತ ಒಂದು ಇದಿರುತ್ತೆ, ಏನೋ ಕೆಲ್ಸಕ್ಕೆ ಹೋಗ್ಬೇಕು, ಅದು ಏನೋ ಒಂದು ಸಮ್ಟೈಮ್ಸ್ ಕಂಪಲ್ಷನ್ಸ್ ಇರುತ್ತೆ, ಅವಾಗ ತಗೊಳ್ಳಿ. ಬಟ್ ಅದನ್ನೇ ತುಂಬಾ ದಿವಸ, ಈಗ ಮೈಗ್ರೇನ್ ಬಂತಂತ ತಿಳ್ಕೊಳ್ಳಿ, ಒಂದು ಮೈಗ್ರೇನ್ ಇದೆ ಅಂದ್ರೆ ಮೂರು ವರ್ಷ ಅದೇ ಔಷಧಿ ತೊಗೊಳ್ಳೋದು ಡೈಲಿ ತಗೊಂಡು ಅದನ್ನ ಲಿವರ್ ಫೇಲ್ಯೂರ್ ಆಯ್ತು, ಕಿಡ್ನಿ ಫೇಲ್ಯೂರ್ ಆಯ್ತು ಅಂತ ಬರ್ತಾರೆ. ಅದು ಬೇಡ, ಆತ ಆ ರೀತಿ ಮಾಡಬಾರ್ದು. ಮತ್ತೆ ಪದೇ ಪದೇ ನೆಗಡಿ ಕೆಮ್ಮಾಗ ಅಜಿತ್ರಮೈಸಿನ್ ತೊಗೊಳ್ಳೋದು ಒಂದು ಆಂಟಿಬಯೋಟಿಕ್ಕು, ಅದನ್ನೇ ತಗೋತಾ ಇರೋದು. ಆಂಟಿಬಯೋಟಿಕ್ ತೊಗೊಂಡು ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ. ಅವಾಗ ನಿಮ್ಗೆ ಯಾವುದೇ ಆಂಟಿಬಯೋಟಿಕ್ ತೊಗೊಂಡ್ರು ಕೆಲಸ ಮಾಡೋಕ್ಕಾಗ ಅದು ಕೆಲಸ ಮಾಡಲ್ಲ. ಸೊ ಆ ರೀತಿ ಯಾರೂ ಮಾಡಬಾರ್ದು. ಆದಷ್ಟು ನಮ್ಮ ಆಯುರ್ವೇದ ನಮ್ಮ ದೇಶದ ಚಿಕಿತ್ಸೆ ಆಗಿರೋದ್ರಿಂದ ಇದಕ್ಕೆ ಒಲವು ತೋರಿಸಿ, ಇದರಿಂದ ಖಂಡಿತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಲಾಭ ಆಗುತ್ತೆ. ನಿಮ್ಮ ಎಲ್ಲ ಪ್ರಾಬ್ಲಮ್ಗಳಿಗೆ ನಾವು ನೋಡಿದ್ದೇವೆ, ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ವಯಸ್ಸಾದವರು ಎಲ್ಲರೂ ನಮ್ಮ ಆತ್ರೇಯ ಆಯುರ್ವೇದ ಕ್ಲಿನಿಕ್ ಮತ್ತು ಪಂಚಕರ್ಮ ಸೆಂಟರ್ ಕೇಶವಪುರ್ ರಮೇಶ್ ಭವನ್ ಹೋಟೆಲ್ ಹತ್ರ ಇದೆ. ಅಲ್ಲಿ ಎಲ್ಲರೂ ಬರ್ತಾರೆ, ವಯಸ್ಕರು ಬರ್ತಾರೆ, ವೃದ್ಧರು ಬರ್ತಾರೆ, ಸಣ್ಣ ಮಕ್ಕಳು ಬರ್ತಾರೆ. ಅಡಿನಾಯ್ಡ್ಸ್ ಅಂತ ಆಗುತ್ತೆ ಗಂಟಲಲ್ಲಿ, ಟಾನ್ಸಿಲ್ಸ್ ಅಂತ ಆಗುತ್ತೆ. ಮತ್ತೆ ಅದಕ್ಕೆ ಔಷಧಿ ಅವ್ರದ್ದೇನಿಲ್ಲ, ಸರ್ಜರಿ ಮಾಡ್ತೀನಿ ಅಂತಾರೆ. ಮತ್ತೆ ಆರ್ಥರೈಟಿಸ್ ಪೇಷಂಟ್ ಬರ್ತಾವು, ಎಲ್ಲ ಸೌದು ಹೋಗಿರುತ್ತೆ ಕೀಲ, ಅವರು ಬರ್ತಾರೆ, ಅವ್ರಿಗೇನು ಹೇಳಿರ್ತಾರೆ ಆಪರೇಷನ್ ಅಂತ, ಅವರು ಬಂದು ಲಾಭಕಾರಿಯಾಗಿ ಹೋಗಿದ್ದಾರೆ. ಎಷ್ಟಂದ್ರೆ ಇದುವರೆಗೆ ನಾನು ಹೇಳಬಲ್ಲೆ ನಿಖರವಾಗಿ ಇಪ್ಪತ್ತು ಸಾವಿರ ನರ ರೋಗಿಗಳು, ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಏನಂತಾರೆ ನರರೋಗ, ಅವರು ಗುಣಕಾರಿಯಾಗಿ ಲಾಭವಾಗಿದೆ ಅವರಿಗೆ. ಖಂಡಿತ ಒಂದು ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಕೀಲು ನೋವು, ಬೆನ್ನು ನೋವು, ಇವು ಎಲ್ಲ ಸಮಸ್ಯೆಗಳು ರೋಗಿಗಳ ನಿವಾರಣೆ ಆಗಿದೆ. ಮತ್ತು ಕೆಲವೊಂದು ಅಲರ್ಜಿ ಆಗಿರ್ಬೋದು, ಚರ್ಮ ಸಮಸ್ಯೆ ಆಗಿರ್ಬೋದು, ಮತ್ತೆ ಪಿ ಸಿ ಓ ಡಿ ಅಂತ ಹೇಳ್ತಾರೆ ಹೆಣ್ಮಕ್ಳಲ್ಲಿ, ಅದೆಲ್ಲ ನಿವಾರಣೆ ಆಗಿದೆ. ಮತ್ತೆ ಕೆಲವೊಂದು ವೇಟ್ ಲಾಸ್, ಒಂದು ಇಪ್ಪತ್ತರಿಂದ ಮೂವತ್ತು ಕೆ ಜಿ ವೇಟ್ ಲಾಸ್ ಮಾಡಿದ ಉದಾಹರಣೆಗಳಿದೆ ಕೆಲವೊಂದು ಪೇಷಂಟಲ್ಲಿ. ಸೊ ಇವೆಲ್ಲ ಇರೋದ್ರಿಂದ ನಿಮಗೇನಾದರೂ ನಮ್ಮ ಹುಬ್ಬಳ್ಳಿಯಲ್ಲಿರತಕ್ಕಂಥ ಆತ್ರೇಯ ಆಯುರ್ವೇದ ಕ್ಲಿನಿಕ್ ಮತ್ತು ಪಂಚಕರ್ಮ ಸೆಂಟರ್ ಕೇಶವಪುರದಲ್ಲಿದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಬೆಸ್ಟ್ ಆಯುರ್ವೇದ ಡಾಕ್ಟರ್ ಅಥವಾ ಬೆಸ್ಟ್ ಆಯುರ್ವೇದ ಕ್ಲಿನಿಕ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದರೆ ನಮ್ಮದೇ ನಂಬರ್ ಒನ್ ಬರುತ್ತೆ. ನೀವು ನಿಮ್ಮ ಯಾವುದೇ ರೋಗದ ಸಮಸ್ಯೆಗೆ ವಿಸಿಟ್ ಮಾಡಬಹುದು. ಅದಕ್ಕೆ ಅನುಸಾರವಾಗಿ ನಮ್ಮಲ್ಲಿ ಬೇರೆ ಡಾಕ್ಟರ್ಗಳು ಇದ್ದಾರೆ. ಅಂದರೆ ಪೈಲ್ಸ್, ಫಿಸ್ಟುಲಾ ಅದೆಲ್ಲ ಇದ್ರೆ ನಮ್ಮ ವೈದ್ಯ ಮಿತ್ರರಿದ್ದಾರೆ, ಅವರಿಗೆ ನಾವು ರೆಫರ್ ಮಾಡ್ತೇವೆ. ಹಾಗೆ ಬೇರೆ ಬೇರೆ ಈಗ ಶಾಲಾಕೆ ಅಂದ್ರೆ ಕಣ್ಣಿಂದ ರೆಟಿನಾ ಸಮಸ್ಯೆ ಅದೆಲ್ಲ ಇದ್ರೆ ಬೇರೆ ಊರಲ್ಲಿ ಇರ್ತಾರೆ ಆ ಡಾಕ್ಟರ್, ಅಲ್ಲಿಗೆ ರೆಫರ್ ಮಾಡ್ಬೋದು. ಎಲ್ಲ ಸಮಸ್ಯೆಗಳಿಗೂ ಒಂದೇ ವೈದ್ಯರಂತಲ್ಲ, ಕೆಲವು ಎಕ್ಸ್ಪರ್ಟ್ಸ್ ಇರ್ತಾರೆ, ಅವ್ರ ಹತ್ರ ರೆಫರ್ ಮಾಡ್ತೀವಿ ನಾವು ಹಾಗೆ. ಓಕೆ, ಅದರಿಂದ ನಿಮ್ಗೆಲ್ಲರಿಗೂ ಹೇಳೋ ಇವತ್ತ ಹೇಳಿದರೆ ಹೇಳಿದಂಥ ಈ ಸಂಭಾಷಣೆಗೆ ನಿಮ್ಮ ಮನಸ್ಸಿಗೆ ನಾಟುತ್ತದೆ, ಮುಟ್ಟುತ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಎಲ್ಲರಿಗೂ ನಮಸ್ಕಾರ. ಆತ್ರೇಯ ಆಯುರ್ವೇದ ಕ್ಲಿನಿಕ್ ಮತ್ತು ಪಂಚಕರ್ಮ ಸೆಂಟರ್ ಡಾಕ್ಟರ್ ವಸಂತ್ ಪಾಟೀಲ್ ಅವರಿಂದ ನಿಮಗೆ ಎಲ್ಲರಿಗೂ ನಮಸ್ಕಾರಗಳು. ಮತ್ತೆ ನಿಮಗೆ ಮುಂದಿನ ಸಂಭಾಷಣೆಯಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋವನ್ನು ನೀವು ಹೆಚ್ಚು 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 ಶೇರ್ ಮಾಡಿ ಮತ್ತು ಇದನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನಿಮಗೆ ಮತ್ತೆ ಇಂಥ ಎಲ್ಲ ಆ, ಆರೋಗ್ಯದ ಸಮಸ್ಯೆ ಇರ್ಬೋದು ಅಥವಾ ಆರೋಗ್ಯವನ್ನು ಹೇಗೆ ಸುಧಾರಿಸಿಕೊಳ್ಳೋದು, ಆರೋಗ್ಯವನ್ನು ಹೇಗೆ ವರ್ಧಿಸಿಕೊಳ್ಳೋದು ಅಂತ ಎಲ್ಲ ಸಂಭಾಷಣೆಗಳನ್ನು ನೆಕ್ಸ್ಟ್ ಮಾಡ್ತಾ ಇರ್ತೇವೆ. ನೀವು ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. Thank you, thank you, ಧನ್ಯವಾದ.
ಸರ್ವರಿಗೂ ಧನ್ಯವಾದಗಳೊಂದಿಗೆ ಶುಭ ದಿನ.